ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಮಂಗ ಯಾವ ರೀತಿ ತಿಂದು ಕಡ್ದು ಹಾಕೋಗಿದೆ ಅಂತ. ಮಂಗ ಬಂದಿದ್ದಾವೆ ಅಂತ ಮೇಲೆ ಬರೋಷ್ಟರಲ್ಲೇ ಇದು ಈ ರೀತಿಯಾಗಿ ಮಾಡಿದೆ. ಇನ್ನು ಮೇಲೆ ಏನೇನು ಮಾಡಿದೆ ಗೊತ್ತಿಲ್ಲ, ಎಲ್ಲ ತರಕಾರಿ ತಿಂದು ಹಾಕಿರ್ಬೋದು ಅಂತ ಅಂದ್ಕೊತೀನಿ. ನೋಡಿ, ಬೆಳಗ್ಗೆ ಪೂಜೆಗೆ ಹೂಗಳನ್ನೆಲ್ಲ ತೆಗ್ದಿದ್ದೀನಿ, ತೆಗೆದ್ರೂ ಇಷ್ಟೊಂದು ಹೂವಿದ್ದಾವೆ. ಇವತ್ತು ಬದನೆಕಾಯಿ ಆಗಿತ್ತು, ಒಂದು 2-3 ಆಗಿತ್ತು. ಇದರಲ್ಲಿ ಇದೊಂದು ಉಳ್ಕೊಂಡಿದೆ, ಇನ್ನೊಂದಾಗಿತ್ತು, ಅದನ್ನು ತಿಂದಾಕಿದೆ. ಇದರಲ್ಲಿ ಒಂದಿದೆ, ಚಿಕ್ಕದಿದೆ, ಅದನ್ನು ತೆಗ್ದಿಲ್ಲ. ಅದು ಮೆಣಸಿನ್ಕಾಯಿ ಇದ್ದಾವೆ, ತಕ್ಕೊಂಬಿಡ್ತೀನಿ ನಾನು. ನೋಡಿ, ಇದರಲ್ಲಿ ಒಂದೆರಡು ಮೆಣಸಿನ್ಕಾಯಿ ಸಿಕ್ತು. ಹಾಗೆ ಇಲ್ಲಿ ಒಂದು ಅಲಸಂದೆ ಆಗಿತ್ತು, ಅದನ್ನ ನೋಡಿ ಯಾವ ರೀತಿ ತಿಂದಾಕಿದೆ ಅಂತ. ನಾನು ಇದನ್ನು ಈ ರೀತಿಯಾಗಿ ಇಟ್ಬಿಟ್ಟು ಇದನ್ನು ಮಾಡಿದ್ದೆ, ಮುಚ್ಚಿಟ್ಟಿದ್ದೆ, ಬಟ್ ಆದರೂ ಅಲಸಂದೆನ ತಕ್ಕೊಂಡು ಹೋಗಿದೆ ಅದು. ಈ ರೀತಿ ಮಾಡಿದಾಗ ಸ್ವಲ್ಪ ಬೇಜಾರು ಅನಿಸ್ಬಿಡುತ್ತೆ. ಎಷ್ಟು ತರಕಾರಿ ಬೆಳೆದ್ರೂ ಒಂದು ಕೈಗೆ ಸಿಗಲ್ಲ ಒಂದೊಂದು ಸಾರಿ, ಆ ರೀತಿ ಆಗಿಬಿಡುತ್ತೆ. ಹಾಗೆ ಪುದೀನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಎಷ್ಟಾಗಿದ್ದಾವೆ ಅಂತ, ತುಂಬ ಚೆನ್ನಾಗಾಗಿದ್ದಾವೆ. ಇನ್ನೊಂದು ಚೂರು ದಪ್ಪ ಆಗಬೇಕು, ಅಷ್ಟು ಬಿಡ್ತೀನಿ. ಯಾಕಂದರೆ ಇದು ತುಂಬ ದೊಡ್ಡದಾಗಲ್ಲ, ಇಷ್ಟೇ ಇರುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ. ದಪ್ಪ ಆದರೆ ಒಂಚೂರು ಖಾರ ಇರುತ್ತೆ ಅಷ್ಟೇ. ಹಾಗೆ ಈ ಒಂದು ಸೇವಂತಿಗೆ ಗಿಡದಲ್ಲಿ ಹೂ ಬಿಟ್ಟಿದೆ ನೋಡಿ. ಇದು ಯೆಲ್ಲೋ ಕಲರು, ವೈಟ್ ಕಲರ್ ಇದೆ ನನ್ನ ಹತ್ರ. ಎರಡರಲ್ಲೂ ಹೂವು ಆಗ್ತಾ ಇದ್ದಾವೆ ಈಗ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ತಕ್ಕೊತೀನಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಕ್ಕೊತೀನಿ ನಾನು. ಹಾಗೆ ನಿಂಬೆ ಗಿಡದಲ್ಲಿ ತುಂಬ ಚೆನ್ನಾಗಿ ನಿಂಬೆಕಾಯಿ ಆಗ್ತಾ ಇದ್ದಾವೆ ಇನ್ನೂ ಹೆಚ್ಚಾಗಿ. ಹಾಗೆ ಇಲ್ಲಿ ಒಂದು ಗ್ಲ್ಯಾಡಿಯಸ್ ಬಲ್ಬ್ ಹೂವಾಗಿದೆ ನೋಡಿ, ಅದರಿಂದ ಬಂದಿರೋದು. ಹಾಗೆ ಇಲ್ಲಿ ವೈಟ್ ಕಲರ್ ಸೇವಂತಿಗೆ ಹೂವು ಶುರುವಾಗಿದೆ ಈಗ ಇದರಲ್ಲಿ. ಆಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದನ್ನು ನಾನು ತೀರ್ಥಹಳ್ಳಿಯಿಂದ ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿ ಹೂವು ಕಾಣ್ತಾ ಇತ್ತು. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡಿ, ಇದರಲ್ಲಿ ಇನ್ನೇನು ಹೂ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹೂವು ಮಾತ್ರ. ಇದರಲ್ಲಿ ಇನ್ನೂ ಫ್ರೀಶಿಯಾದಲ್ಲಿ ಹೂ ಬರಬೇಕು. ಫ್ರೀಶಿಯಾ ತುಂಬ ಚೆನ್ನಾಗಿ ಅನಿಸುತ್ತೆ ಹೂವು ನೋಡೋದಕ್ಕೆ.
ತೊಂಡೆಕಾಯಿ ಬಳ್ಳಿ ಅಂತೂ ತುಂಬ ಚೆನ್ನಾಗಿ ಹಬ್ಕೊಂಡಿದೆ. ಇನ್ನೂ ಫ್ಲವರ್ ಬಂದಿಲ್ಲ, ಅದರಲ್ಲಿ ಫ್ಲವರ್ ಬರಬೇಕು. ಹಾಗೆ ಟೊಮೆಟೊ ಕಾಯಿ ನೋಡಿ, ನೆನಪೇ ಇರಲಿಲ್ಲ ಇಷ್ಟೋ ತನಕ. ಇಲ್ಲಿ ನೋಡಿ ಟೊಮೆಟೊ ಕಾಯಿ, ಇದೊಂದು ದೊಡ್ಡದಾಗಿದೆ, ಇದನ್ನು ತೆಗಿತೀನಿ ನಾನು. ಹಾಗೆ ಇದನ್ನು ಒಂದು ತಕ್ಕೊಂಡ್ಬಿಡ್ತೀನಿ. ಚಟ್ನಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಟೊಮೆಟೊ ಕಾಯ್ದು. ನೋಡಿ ಸೈಜ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಗಿಡ ಇತ್ತು, ನಿಮಗೆ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಟೊಮೆಟೊ ಕಾಯಿದು. ಇದರಲ್ಲಿ ಇಲ್ಲ ನೋಡಿ, ಇದರಲ್ಲಿ ಎರಡು ಕಾಯಿ ಇತ್ತು, ಎರಡನ್ನೂ ಅದು ಕಿತ್ತು ತಿಂದಾಕೋಗಿದೆ. ಇನ್ನು ಒಂದರಲ್ಲಿ ಇದೆರಡು ಕಾಯಿ ಸಿಕ್ತು, ಪರವಾಗಿಲ್ಲ, ಎರಡಾದರೂ ಸಿಕ್ತಲ್ಲ, ಸ್ವಲ್ಪ ಖುಷಿ. ಇದು ನನ್ನ ಒಂದು ತಾರಸಿ ತೋಟದ ಒಂದು ಅಪ್ಡೇಟ್ ಸಣ್ಣದಾಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.